ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹು ಅಕ್ಬರ್. ಹರಂ ಶರೀಫ್ನಲ್ಲಿ ಒಬ್ಬ ಮುಗ್ಧ ಬಾಲಕಿಗೆ ಸಂಭವಿಸಿದ ಹೃದಯ ವಿದ್ರಾವಕ ಘಟನೆ. ನಮ್ಮ ಪ್ರೀತಿಯ ಸ್ನೇಹಿತರೇ, ಹಜ್ ಸಮಯದಲ್ಲಿ ಒಬ್ಬ ಮುಗ್ಧ ಬಾಲಕಿ ತನ್ನ ತಾಯಿಗೆ ನೀರು ತರಲು ಹೋದಾಗ ಹರಂ ಶರೀಫ್ನಲ್ಲಿ ಮರಣದೂತನು ಅವಳನ್ನು ಕರೆದೊಯ್ದನು. ಒಬ್ಬ ತಾಯಿ ತನ್ನ ಮುಗ್ಧ ಮಗಳನ್ನು ಕೈಯಲ್ಲಿ ಎತ್ತಿಕೊಂಡು ಕಅಬಾವನ್ನು ನೋಡಿ ಕಣ್ಣೀರಿನಿಂದ ಕೂಡಿದ ಕಣ್ಣುಗಳೊಂದಿಗೆ ಬೇಡಿಕೊಂಡಾಗ ಜನರ ಕೂಗಾಟ ಎದ್ದಿತು. ಸ್ನೇಹಿತರೇ, ಆ ತಾಯಿಯ ಮಾತುಗಳು ಅಷ್ಟು ಹೃದಯ ವಿದ್ರಾವಕವಾಗಿದ್ದವು. ಒಂದು ಕ್ಷಣಕ್ಕೆ ಅಲ್ಲಾಹನ ಅರ್ಷ್ ಸಿಂಹಾಸನ ಕಂಪಿಸಿತೆಂದು ತೋರಿತು. ಒಬ್ಬ ತಾಯಿಯ ಪ್ರಾರ್ಥನೆ ಏಳು ಆಕಾಶಗಳನ್ನು ಭೇದಿಸಿಕೊಂಡು ಹೋಗುವುದಾದರೆ ಆ ತಾಯಿಯ ಬೇಡಿಕೆಗೆ ಉತ್ತರವಾಗಿ ಅಲ್ಲಾಹನು ಪ್ರಕಟಿಸಿದ ಅದ್ಭುತವಾದರೂ ಏನಾಗಿತ್ತು? ಇದೆಲ್ಲವನ್ನು ತಿಳಿಯಲು ಈ ವಿಡಿಯೋದ ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಸ್ನೇಹಿತರೇ, ದುಲ್ ಹಜ್ಜದ ಚಂದ್ರ ಕಾಣಿಸಿಕೊಂಡಾಗ ವಿಶ್ವದ ವಿವಿಧ ಭಾಗಗಳಿಂದ ಮುಸ್ಲಿಮರು ಹಜ್ ಮಾಡಲು ಮಕ್ಕಾದ ಕಡೆಗೆ ಕಾರವಾನ್ಗಳಾಗಿ ಪ್ರಯಾಣಿಸುತ್ತಾರೆ. ಎಲ್ಲರ ಬಾಯಲ್ಲೂ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಎಂಬ ಮಾತುಗಳಿವೆ. ಎಲ್ಲರ ಗಮನವು ಗುರಿಯು ಅಲ್ಲಾಹನ ಪವಿತ್ರ ಗೃಹವಾದ ಕಾಬಾದ ಮೇಲೆ ಇರುತ್ತದೆ. ಸ್ನೇಹಿತರೇ, ಇಲ್ಲಿಗೆ ಬಂದಾಗ ಜಾತಿಕುಲ ಬಣ್ಣದ ಭೇದಗಳು ಕಾಣೆಯಾಗುತ್ತವೆ. ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಅಲ್ಲಾಹನ ದಾಸನಾಗಿ ಮಾತ್ರ ಗುರುತಿಸಲಾಗುತ್ತದೆ. ಇಸ್ಲಾಂನ ಐದನೇ ಸ್ತಂಭವಾದ ಹಜ್ಜನ್ನು ನಿರ್ವಹಿಸಲು ಬಂದ ಒಬ್ಬ ಭಕ್ತನಾಗಿ ಮಾತ್ರ. ಈ ಯಾತ್ರಿಕರಲ್ಲಿ ಪಾಕಿಸ್ತಾನದಿಂದ ಬಂದ ಒಬ್ಬ ಮಹಿಳೆಯೂ ಇದ್ದರು. ಅವರು ಒಂದು ಕಾರವಾನ್ನೊಂದಿಗೆ ಬಂದಿದ್ದರು. ಅವರೊಂದಿಗೆ ಅವರ ಮೂರು ವರ್ಷದ ಮಗಳು ಇದ್ದಳು. ತಾಯಿಯೂ ಮಗಳು ಹರಂ ಶರೀಫ್ನಲ್ಲಿ ದೀರ್ಘಕಾಲ ಕುಳಿತಿದ್ದರು. ಸಮೀಪದಲ್ಲಿದ್ದವರು ಗಮನಿಸಿದರು, ಆ ತಾಯಿ ತನ್ನ ಮುಂದೆ ಪವಿತ್ರ ಕುರಾನ್ ತೆರೆದು ಓದುತ್ತಿದ್ದರು. ಅವರು ತಮ್ಮ ಮಗಳಿಗೆ ಒಂದು ತಸ್ಬೀಹ ಜಪಮಾಲೆ ಕೊಟ್ಟಿದ್ದರು. ಆ ಬಾಲಕಿ ಪ್ರತಿ ಮಣಿಯಲ್ಲೂ ಲಾ ಇಲಾಹ ಇಲ್ಲಲ್ಲಾ ಎಂದು ಉಚ್ಚರಿಸುತ್ತಿದ್ದಳು. ತಾಯಿ ಸಾಮಾನ್ಯವಾಗಿ ತನ್ನ ಮಗಳನ್ನು ನೋಡಿ ನಗುತ್ತವಳ ಹಣೆಗೆ ಮುತ್ತಿಕ್ಕುತ್ತ ನಂತರ ಮತ್ತೆ ಕುರಾನ್ ಓದುವುದನ್ನು ಮುಂದುವರಿಸುತ್ತಿದ್ದರು. ಆ ಸಮಯದಲ್ಲಿ ಮಕ್ಕಾದಲ್ಲಿ ಶಾಖವು ಉತ್ತುಂಗದಲ್ಲಿತ್ತು. ಬಾಲಕಿ ಯಾತ್ರಿಕರಿಗೆ ನೀರು ವಿತರಿಸುವ ಸಿಬ್ಬಂದಿಯನ್ನು ಕಂಡಳು. ಅವಳು ತನ್ನ ತಾಯಿಗೆ ನೀರು ಕುಡಿಯಲು ಬಯಸುವುದಾಗಿ ಸನ್ನೆ ಮಾಡಿದಳು. ತಾಯಿ ನಗುತ್ತಾ, ಮಗುವೆ ಹೋಗಿ ನೀರು ತೆಗೆದುಕೋ ಎಂದರು. ಆ ಮುಗ್ಧ ಬಾಲಕಿ ತಸ್ಬೀಹವನ್ನು ಕೈಯಲ್ಲಿ ಹಿಡಿದುಕೊಂಡು ಸಂತೋಷದಿಂದ ನೀರು ವಿತರಿಸುವ ಸಿಬ್ಬಂದಿಯ ಕಡೆಗೆ ನಡೆದಳು. ಅವಳನ್ನು ಕಂಡ ಸಿಬ್ಬಂದಿ ನಗುತ್ತವಳ ತಲೆಯನ್ನು ಮುಟ್ಟಿ ಒಂದು ಗ್ಲಾಸ್ನಲ್ಲಿ ನೀರನ್ನು ತುಂಬಿ ಕುಡಿಯಲು ಕೊಟ್ಟರು. ಬಾಲಕಿ ನೀರನ್ನು ಕುಡಿದಳು. ಆದರೆ ಗ್ಲಾಸನ್ನು ಹಿಂದಿರುಗಿಸದೆ ತನ್ನ ತಾಯಿಗೂ ನೀರು ತೆಗೆದುಕೊಳ್ಳಬೇಕೆಂದು ಸನ್ನೆ ಮಾಡಿದಳು. ಸಿಬ್ಬಂದಿ ಮತ್ತೆ ನಗುತ್ತಿದ್ದರು. ಆ ಬಾಲಕಿಯ ಸೌಂದರ್ಯ ಮತ್ತು ಮುಗ್ಧತೆಯನ್ನು ಕಂಡು ಅಲ್ಲಿನ ಸಿಬ್ಬಂದಿಗಳು ಸಹ ಅವಳನ್ನು ತಿರುಗಿ ನೋಡಿ ನಗುತ್ತಿದ್ದರು. ಈಗ ಒಂದು ಗ್ಲಾಸ್ ನೀರಿನೊಂದಿಗೆ ಅವಳು ತನ್ನ ತಾಯಿಯ ಕಡೆಗೆ ನಡೆದಳು.
ಬಾಲಕಿ ಗ್ಲಾಸನ್ನು ಕೈಯಲ್ಲಿ ಹಿಡಿದು ಮುಂದೆ ಸಾಗುತ್ತಿದ್ದಾಗ ತಿದೀರನೆ ಅವಳು ಜಾರಿ ಬಿದ್ದಳು. ಸ್ನೇಹಿತರೆ, ಅವಳ ಕೈಯಿಂದ ನೀರು ತುಂಬಿದ ಗ್ಲಾಸ್ ಕೆಳಗೆ ಬಿದ್ದಿತು. ಬಾಲಕಿ ಬಿದ್ದ ನಂತರಲ್ಲಿ ಒಂದು ಬೆಳಕಿನ ವಲಯ ಕಾಣಿಸಿಕೊಂಡಂತೆ ತೋರಿತು. ಆ ಬೆಳಕು ಆ ತಾಯಿಯನ್ನು ಬಿಟ್ಟು ಬೇರೆ ಯಾರಿಗೂ ಕಾಣಲಿಲ್ಲ. ತನ್ನ ಮಗಳು ಬೀಳುವುದನ್ನು ಕಂಡ ಆ ತಾಯಿ ಒಂದು ಕ್ಷಣದಲ್ಲಿ ತನ್ನ ಮಗಳ ಸುತ್ತ ಒಂದು ಬೆಳಕಿನ ವಲಯ ತಿರುಗುವುದನ್ನು ಕಂಡರು. ಅವರು ತಕ್ಷಣವೇ ಪವಿತ್ರ ಕುರಾನನ್ನು ಎದೆಗೊತ್ತಿಕೊಂಡು ತಮ್ಮ ಮಗುವಿನ ಕಡೆಗೆ ಓಡಿದರು. ಸಾಮಾನ್ಯವಾಗಿ ಮಕ್ಕಳು ಬಿದ್ದರೆ ಅಳುತ್ತಾರೆ ಅಥವಾ ಎದ್ದು ನಿಲ್ಲುತ್ತಾರೆ. ಆದರೆ ಆ ಬಾಲಕಿ ಬಿದ್ದ ಸ್ಥಳದಲ್ಲೇ ಅದೇ ಭಾವದಲ್ಲಿ ನಿಶ್ಚಲವಾಗಿ ಮಲಗಿದ್ದಳು. ಅವಳು ಸಂಪೂರ್ಣವಾಗಿ ಪ್ರಜ್ಞೆ ತಪ್ಪಿದವಳಂತೆ ಕಾಣಿಸಿದಳು. ತಾಯಿ ತನ್ನ ಮಗುವಿನ ಕಡೆಗೆ ಓಡಿದರು. ಸಿಬ್ಬಂದಿಗಳು ಅಲ್ಲಿದ್ದರು. ಅವರು ಬಾಲಕಿಯನ್ನು ಎಚ್ಚರಿಸಲು ಪ್ರಯತ್ನಿಸಿದರು. ತಾಯಿ ಅವಳನ್ನು ಕರೆದರು, ಆದರೆ ಬಾಲಕಿ ಸ್ವಲ್ಪವೂ ಕದಲಲಿಲ್ಲ. ಆ ತಾಯಿ ಕಂಡ ಬೆಳಕಿನ ವಲಯವು ಮರಣದೂತನ ಉಪಸ್ಥಿತಿಯಾಗಿರಬಹುದೇ ಎಂದು ಅವರು ಯೋಚಿಸಿದರು. ಅವರು ತಕ್ಷಣ ತಮ್ಮ ಮಗುವನ್ನು ಎಚ್ಚರಿಸಲು ಪ್ರಯತ್ನಿಸಿದರು, ಹೆಸರನ್ನು ಕರೆದರು. ಆದರೆ ಸಿಬ್ಬಂದಿಗಳು ಬಾಲಕಿಯ ಉಸಿರಾಟವನ್ನು ಪರಿಶೀಲಿಸಿದಾಗ ದುಃಖದಿಂದ ಹೇಳಿದರು, ನಿನ್ನ ಮಗಳು ಈಗ ಈ ಲೋಕದಲ್ಲಿ ಇಲ್ಲ, ಅವಳು ಸತ್ತಿದ್ದಾಳೆ. ಜನರು ಸುತ್ತಲೂ ಜಮಾಯಿಸಿದರು. ತನ್ನ ಮಗಳು ಸತ್ತಿದ್ದಾಳೆಂದು ಕೇಳಿದ ಆ ತಾಯಿಗೆ ಅದನ್ನು ನಂಬಲಾಗಲಿಲ್ಲ. ಅವರು ಭಾವುಕರಾಗಿ ಜೋರಾಗಿ ಕೂಗಿದರು, ಇದು ಸಾಧ್ಯವಿಲ್ಲ. ನಾನು ಅನೇಕ ಪ್ರಾರ್ಥನೆಗಳನ್ನು ನೇರಿಕೆಗಳನ್ನು ಮಾಡಿ ಈ ಮಗಳನ್ನು ಪಡೆದೆ. ನನ್ನ ಮಗಳು ನನ್ನ ಜೀವ. ಅವಳ ದೀರ್ಘಾಯುಷ್ಯಕ್ಕಾಗಿ ನಾನು ಎಷ್ಟೊಂದು ಪ್ರಾರ್ಥಿಸಿದ್ದೇನೆ. ಅವಳು ನನ್ನನ್ನು ಬಿಟ್ಟು ಹೋಗಲಾರಳು. ಇಂತಹ ಪವಿತ್ರವಾದ ಶ್ರೇಷ್ಠವಾದ ಸ್ಥಳದಲ್ಲಿ ಇಲ್ಲಿಂದ ಜನರಿಗೆ ಜೀವ ಸಿಗುತ್ತದೆ. ನನ್ನ ಮಗಳನ್ನು ನನ್ನಿಂದ ಹೇಗೆ ತೆಗೆದುಕೊಳ್ಳುತ್ತಾರೆ? ಇಲ್ಲಿಗೆ ಬರುವವರಿಗೆ ಅವರ ಕೋರಿಕೆಗಳು ಈಡೇರುತ್ತವೆ. ಆದರೆ ನನ್ನ ಜೀವಕ್ಕಿಂತಲೂ ಮೌಲ್ಯವಾದ ನನ್ನ ಮಗಳನ್ನು ನನ್ನಿಂದ ಕಿತ್ತುಕೊಂಡರು. ಓ ಅಲ್ಲಾಹ, ನನ್ನ ಮಗಳನ್ನು ನನ್ನಿಂದ ತೆಗೆದುಕೊಳ್ಳಬೇಡ, ನಾನು ಸಾಯುತ್ತೇನೆ. ನನಗೆ ಈ ಒಬ್ಬ ಮಗಳು ಮಾತ್ರ ಇದ್ದಾಳೆ. ಅವರ ಇತರ ಸಂಬಂಧಿಕರು ಸಹ ಅಲ್ಲಿಗೆ ಬಂದರು. ಜನರು ಬಾಲಕಿಯನ್ನು ಪರಿಶೀಲಿಸಿದರು, ಅವಳ ಮೂಗನ್ನು ಒತ್ತಿದರು, ಹೃದಯದ ಸ್ಪಂದನವನ್ನು ಕೇಳಲು ಕಿವಿಯಿಟ್ಟರು. ಆದರೆ ಅವಳ ಉಸಿರಾಟ ಸಂಪೂರ್ಣವಾಗಿ ನಿಂತಿತ್ತು. ಎಲ್ಲರೂ ಹೇಳಿದರು, ಈ ಸುಂದರ ಬಾಲಕಿ ನೀರನ್ನು ತರುತ್ತಿದ್ದಳು, ಆದರೆ ಮರಣದೂತನು ಅವಳನ್ನು ಕರೆದೊಯ್ದನು. ಅವಳು ತನ್ನ ನಿಜವಾದ ಸೃಷ್ಟಿಕರ್ತನ ಬಳಿಗೆ ಮರಳಿದಳು. ಆದರೆ ಆ ತಾಯಿಗೆ ಅದನ್ನು ಸ್ವೀಕರಿಸಲಾಗಲಿಲ್ಲ. ಸಿಬ್ಬಂದಿಗಳು ಹೇಳಿದರು, ನಿನ್ನ ಮಗಳನ್ನು ಇಲ್ಲಿ ಮಕ್ಕಾದಲ್ಲಿ ಸಮಾಧಿ ಮಾಡಬಹುದು. ಹತ್ತಿರದ ಸ್ಮಶಾನದಲ್ಲಿ ಒಂದು ಸಮಾಧಿಯನ್ನು ಸಿದ್ಧಪಡಿಸಬಹುದು. ಆದರೆ ಈ ಮಾತುಗಳು ಆ ತಾಯಿಗೆ ಸಹಿಸಲಾಗದವು. ಕೈಗಳನ್ನು ಜೋಡಿಸಿ ಅವರು ಸಿಬ್ಬಂದಿಗಳ ಬಳಿ ಕೇಳಿಕೊಂಡರು, ಅಲ್ಲಾಹನ ಹೆಸರಿನಲ್ಲಿ ಹೀಗೆ ಹೇಳಬೇಡಿ. ನನ್ನ ಮಗಳಿಗೆ ಏನೂ ಆಗಿಲ್ಲ, ಅವಳು ಚೆನ್ನಾಗಿದ್ದಾಳೆ. ನನ್ನ ಹೃದಯ ಹೇಳುತ್ತದೆ, ನನ್ನ ಒಡೆಯನು ಅವಳಿಗೆ ಜೀವ ನೀಡುವನು.
ಇಂತಹ ಒಳ್ಳೆಯ ಕೆಲಸವನ್ನು ಮಾಡುತ್ತಿರುವಾಗ ಅಲ್ಲಾಹನು ನನ್ನ ಮಗಳನ್ನು ಹೇಗೆ ತೆಗೆದುಕೊಳ್ಳುವನು? ನಾನು ಜೀವಂತವಾಗಿಯೇ ಸಾಯುತ್ತೇನೆ. ಕಣ್ಣೀರಿನೊಂದಿಗೆ ಆ ತಾಯಿ ತನ್ನ ಮಗಳನ್ನು ಕೈಯಲ್ಲಿ ಎತ್ತಿಕೊಂಡು ಹರಂ ಶರೀಫ್ನ ಮುಂದೆ ತಂದರು. ಕಣ್ಣೀರಿನೊಂದಿಗೆ ಅವರು ಬೇಡಿಕೊಂಡರು, ನನ್ನ ಅಲ್ಲಾಹ ನನಗೆ ಈ ಅನ್ಯಾಯವನ್ನು ಮಾಡಬೇಡ. ನಿನ್ನ ಬಳಿಗೆ ನನ್ನ ಮಗಳನ್ನು ಕರೆಯಬೇಕಾದರೆ ನನ್ನ ಜೀವವನ್ನು ತೆಗೆದುಕೋ. ನನ್ನ ಮಗುವಿಲ್ಲದೆ ನನಗೆ ಬದುಕಲಾಗದು. ನನ್ನ ಮಗಳಿಗಾಗಿ ನಾನು ಎಷ್ಟೊಂದು ಕಷ್ಟಗಳನ್ನು ಸಹಿಸಿದ್ದೇನೆ. ಅವಳನ್ನು ಇಲ್ಲಿಗೆ ಕರೆತಂದದ್ದು ನಿನ್ನ ಪವಿತ್ರ ಗೃಹವನ್ನು ತೋರಿಸಲು, ಚಿಕ್ಕ ವಯಸ್ಸಿನಲ್ಲಿ ಇಸ್ಲಾಂನ ಪ್ರೀತಿಯನ್ನು ಅವಳಿಗೆ ಕಲಿಸಲು. ಅವರು ಕಣ್ಣೀರಿನೊಂದಿಗೆ ತಮ್ಮ ಮಗಳು ಮುಂದೆ ಮಲಗಿರುವಾಗ ಪ್ರಾರ್ಥಿಸುತ್ತಲೇ ಇದ್ದರು. ಎಲ್ಲರೂ ಹೇಳಿದರು, ಬಾಲಕಿ ಸತ್ತಿದ್ದಾಳೆ, ಅವಳ ಸಮಾಧಿಯನ್ನು ಸಿದ್ಧಪಡಿಸಬೇಕು. ಆದರೆ ಆ ತಾಯಿ ಅದಕ್ಕೆ ಒಪ್ಪಲಿಲ್ಲ. ಇಲ್ಲ, ನನ್ನ ಮಗಳನ್ನು ಸಮಾಧಿ ಮಾಡಲು ನಾನು ಅನುಮತಿಸುವುದಿಲ್ಲ. ನನ್ನ ಮಗಳು ಸಾಯುವುದಿಲ್ಲ. ಮೂರು ಗಂಟೆಗಳಾದರೂ ಬಾಲಕಿಯ ದೇಹದಲ್ಲಿ ಯಾವುದೇ ಚಲನೆ ಇರಲಿಲ್ಲ. ಸಿಬ್ಬಂದಿಗಳು ಮತ್ತು ಸಂಬಂಧಿಕರು ಯೋಚಿಸಿದರು, ಮತ್ತಷ್ಟು ಸಮಸ್ಯೆಗಳನ್ನು ತಪ್ಪಿಸಲು ಬಾಲಕಿಯನ್ನು ಸಮಾಧಿ ಮಾಡುವುದು ಒಳಿತು ಎಂದು. ಎಲ್ಲರಿಗೂ ಗೊತ್ತು, ಒಬ್ಬ ತಾಯಿಯ ಮುಂದೆ ಮಗು ಎಷ್ಟೇ ವಯಸ್ಸಾದರೂ ಸತ್ತರೆ ಅವಳ ಅವನ ಸಮಯ ಇಷ್ಟು ಮಾತ್ರವೇ ಆಗಿತ್ತು ಎಂದು ಹೇಳುತ್ತಾರೆ. ಜನರು ಆ ತಾಯಿಯನ್ನು ಹಿಡಿದರು. ಇತರ ಮಹಿಳೆಯರು ಅವಳನ್ನು ಮಗಳ ದೇಹದಿಂದ ಬೇರ್ಪಡಿಸಲು ಪ್ರಯತ್ನಿಸಿದರು. ಸಿಬ್ಬಂದಿಗಳು ಆ ಮುಗ್ಧ ಬಾಲಕಿಯನ್ನು ತೆಗೆದುಕೊಳ್ಳಲು ಮುಂದಾದರು. ತಿದಿರನೆ ಒಂದು ತಂಪಾದ ಗಾಳಿ ಬೀಸಿತು. ಸ್ನೇಹಿತರೆ, ಅಷ್ಟು ಶಾಂತವಾದ ಸುಂದರವಾದ ಗಾಳಿ, ಎಲ್ಲರಿಗೂ ಉತ್ಸಾಹವಾಯಿತು. ಆ ಗಾಳಿಯೊಂದಿಗೆ ಬಂದ ಒಂದು ಮನೋಹರವಾದ ಸುಗಂಧ ಯಾರೂ ಮೊದಲು ಅನುಭವಿಸದಂತಹದು. ಆ ಗಾಳಿ ಬಾಲಕಿಯನ್ನು ಸ್ಪರ್ಶಿಸಿದಾಗ ಅವಳ ಕೂದಲು ಚಲಿಸಲಾರಂಭಿಸಿತು. ಆ ಮುಗ್ಧ ಬಾಲಕಿ ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡಳು. ಆ ಗಾಳಿ ಅವಳ ದೇಹಕ್ಕೆ ಜೀವವನ್ನು ಮರಳಿ ತಂದಂತೆ ತೋರಿತು. ಮುಂದಿನ ಕ್ಷಣದಲ್ಲಿ ಹರಂ ಶರೀಫ್ನ ನೆಲದ ಮೇಲೆ ಮಲಗಿದ್ದ ಆ ಬಾಲಕಿ ಚಲಿಸಲಾರಂಭಿಸಿದಳು, ಮೀನು ನೀರಿನಿಂದ ತೆಗೆಯಲ್ಪಟ್ಟು ಜಿಗಿಯುವಂತೆ. ಎಲ್ಲರೂ ಈ ದೃಶ್ಯವನ್ನು ತಮ್ಮ ಕಣ್ಣುಗಳಿಂದ ಕಂಡರು. ತಾಯಿ ಇತರರಿಂದ ತನ್ನನ್ನು ಬಿಡಿಸಿಕೊಂಡು ತನ್ನ ಮಗುವಿನ ಬಳಿಗೆ ತಲುಪಿದರು. ತಕ್ಷಣವೇ ಬಾಲಕಿ ಕಣ್ಣುಗಳನ್ನು ತೆರೆದು ತಿದೀರನೆ ನಗಲಾರಂಭಿಸಿದಳು, ಒಂದು ನಿದ್ರೆಯಿಂದ ಎದ್ದಂತೆ. ಸ್ನೇಹಿತರೇ, ಎಲ್ಲರೂ ಅಲ್ಲಾಹು ಅಕ್ಬರ್ ಎಂದು ಕೂಗಿದರು. ಸಿಬ್ಬಂದಿಗಳು ಆಶ್ಚರ್ಯಗೊಂಡರು. ಕಳೆದ ಮೂರು ಗಂಟೆಗಳಿಂದ ಈ ಬಾಲಕಿ ನಿಶ್ಚಲವಾಗಿ ಮಲಗಿದ್ದಳು. ಅವಳನ್ನು ಎತ್ತಿಕೊಂಡು ಹೃದಯದ ಭಾಗವನ್ನು ಒತ್ತಿ ಪ್ರಜ್ಞೆಯನ್ನು ಮರಳಿ ತರಲು ಪ್ರಯತ್ನಿಸಿದರೂ ಅವಳು ಸ್ವಲ್ಪವೂ ಕದಲಿರಲಿಲ್ಲ. ಆದರೆ ಈಗವಳು ಅದ್ಭುತವಾಗಿ ಗುಣಮುಖಳಾಗಿದ್ದಾಳೆ. ಹಜ್ ಯಾತ್ರಿಕರು ಹೇಳಿದರು, ನಾವು ಆ ಸುಗಂಧಯುಕ್ತ ಗಾಳಿಯನ್ನು ಅನುಭವಿಸಿದೆವು. ಒಂದು ಕ್ಷಣಕ್ಕೆ ನಮಗೆ ಪ್ರಜ್ಞೆ ಕಳೆದುಕೊಳ್ಳುವಂತೆ ತೋರಿತು. ಆದರೆ ಆ ಬಾಲಕಿಯ ನಗು ನಮ್ಮ ಕಿವಿಗಳಿಗೆ ತಲುಪಿದಾಗವಳು ಎದ್ದು ಮೊದಲು ನೀರು ಕೇಳಿದ ಸಿಬ್ಬಂದಿಗೆ, ನನಗೆ ನೀರು ಕೊಡಿ, ನಾನು ನನ್ನ ತಾಯಿಗೆ ನೀರು ತೆಗೆದುಕೊಂಡು ಹೋಗಬೇಕು ಎಂದು ಹೇಳಿದಳು. ಅದನ್ನು ಕೇಳಿ ಆ ತಾಯಿ ತನ್ನ ಮಗಳನ್ನು ತಬ್ಬಿಕೊಂಡು ಅವಳ ಹಣೆಗೆ ಮುತ್ತಿಕ್ಕಿ ಧಾರಾಳವಾಗಿ ಅಳುತ್ತಿದ್ದರು.
ನಂತರ ಅವರು ಕೃತಜ್ಞತಾ ಪ್ರಾರ್ಥನೆಗಳನ್ನು ಮಾಡಿದರು. ಎಲ್ಲರೂ ಅಲ್ಲಾಹು ಅಕ್ಬರ್ ಎಂದು ಕೂಗಿದರು. ಸ್ನೇಹಿತರೇ, ಇದು ಎಲ್ಲರೂ ತಮ್ಮ ಕಣ್ಣುಗಳಿಂದ ಕಂಡ ಒಂದು ಜೀವಂತ ಅದ್ಭುತವಾಗಿತ್ತು. ಸುಭಾನಲ್ಲಾ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಅಲ್ಲಾಹನು ನಿಮ್ಮ ರಕ್ಷಕನಾಗಿರಲಿ. ಆಮೇನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು.